ತೆಗೀರಿ ತೆಗೀರಿ.
ಇಲ್ಲಿ ನೋಡ್ತೀರಲ್ಲ ಹೆಂಗ್ ಗಲೀಜ್ ಮಾಡ್ತಾನೆ ಅಂತ.
ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣ ಸಮೀಪದಲ್ಲಿರುವ ಇಂದಿರಾ ಕ್ಯಾಂಟೀನ್ ಆವರಣವು ಬೈಕ್ಗಳ ಪಾರ್ಕಿಂಗ್ ಅಡ್ಡಿಯಾಗಿರುವುದನ್ನು ಗಮನಿಸಿದ ಪುರಸಭಾ ಹಿರಿಯ ಆರೋಗ್ಯ ನಿರೀಕ್ಷಕಿ ಶ್ರೀದೇವಿ, ಬೈಕ್ಗಳನ್ನು ಇಲ್ಲಿ ನಿಲ್ಲಿಸಬಾರದು, ಇದು ಇಂದಿರಾ ಕ್ಯಾಂಟೀನ್ ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ಜನರು ಬಂದು ಹೋಗ್ತಾರೆ, ಇದು ನಿಲುಗಡೆ ಸ್ಥಳ ಅಲ್ಲ, ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡಿರುವ ವಾಹನ ಸವಾರರಿಗೆ ಅರಿವು ಮೂಡಿಸಿದ್ರು. ಬೀದಿ ಬದಿ ಆಟೋದಲ್ಲಿ ವ್ಯಾಪಾರ ಮಾಡ್ತಿದ್ದವರಿಗೆ ಇಲ್ಲಿ ವ್ಯಾಪಾರ ಮಾಡಬೇಡಿ ಅಂತ ತಾಕೀತು ಮಾಡಿದ್ರು. ಪುರಸಭಾ ಮುಖ್ಯಾಧಿಕಾರಿ ಶಿವಮೂರ್ತಿ ಮಾತನಾಡಿ, ಈಗಾಗಲೇ ಬಿಬಿ ರಸ್ತೆಯಲ್ಲಿ ಸುಸಜ್ಜಿತ ರಸ್ತೆ ನಿರ್ಮಾಣವಾಗ್ತಿದೆ, ಅಂತಿಮ ಕಾಮಗಾರಿಯಾಗಿದೆ, ಫುಟ್ಪಾತ್ ಆಗಬೇಕಿದೆ. ಅದಾದ ನಂತರ ಸಂಚಾರಿ ಪೊಲೀಸರೊಂದಿಗೆ ವ್ಯವಸ್ಥಿತವಾಗಿ ಸಂತೆ, ಹೂವಿನ ಮಾರುಕಟ್ಟೆ, ಇಂದಿರಾ ಕ್ಯಾಂಟೀನ್ ಸಮೀಪದಲ್ಲಿ ದ್ವಿಚಕ್ರ ವಾಹನ ನಿಲುಗಡೆಗೆ ಕ್ರಮ ವಹಿಸಲು ಯೋಜನೆ ರೂಪಿಸಲಾಗಿದೆ. ಈಗಾಗಲೇ ಸಾಕಷ್ಟು ಬಾರಿ ಸಾರ್ವಜನಿಕರಿಗೂ ಅರಿವು ಮೂಡಿಸಲಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನೋಡಿಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ತಳ್ಳುವ ಗಾಡಿಗಳಿಗೆ ವ್ಯಾಪಾರ ಮಾಡಲು ಅವಕಾಶ ನೀಡಲಾಗಿದೆ ಅಂದರು.
ನಿಮಗೆಲ್ಲ ತಿಳಿದಿರೋಂಗಾಗಿ BB ರಸ್ತೆ ಏನು ನಮ್ಮದು ಸುಸಜ್ಜಿತವಾಗಿ ಒಂದು ಕಾಂಕ್ರೀಟ್ ರೋಡ್ ನಿರ್ಮಾಣ ಆಗ್ತಾ ಇದೆ. ಆಲ್ರೆಡಿ ಬಹುತೇಕ ಫೈನಲ್ ಹಂತಕ್ಕೆ ಬಂದು ತಲುಪಿದೆ. ಇನ್ನು ಫುಟ್ಪಾತ್ ಕಾರ್ಯ ಒಂದು ನಡಿಬೇಕಾಗಿದೆ. ಅದೊಂದು ಫುಟ್ಪಾತ್ ಒಂದು ಸರಿಯಾದ ರೀತಿಯಲ್ಲಿ ನಿರ್ಮಾಣ ಆದ ನಂತರ ನಾವು ಈ ಸಂಚಾರ ಪೊಲೀಸ್ನವ್ರ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ ಅಲ್ಲಿ ವ್ಯವಸ್ಥಿತವಾಗಿ ಒಂದು ವಾಹನ ನಿಲುಗಡೆ, ಟೂ ವೀಲರ್ ಪಾರ್ಕಿಂಗ್ದು ಸಂತೆ ಮತ್ತು ಇಂದಿರಾ ಕ್ಯಾಂಟೀನ್ ಹತ್ರ ಒಂದು ಹೂವಿನ ಮಾರುಕಟ್ಟೆ ಈಗಾಗಲೇ ನಿರ್ಮಾಣ ಮಾಡಿದ್ದೀವಿ. ಅಲ್ಲಿಗೆ ವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ದ್ವಿಚಕ್ರ ವಾಹನದ ನಿಲುಗಡೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಈ ರೋಡು ಕಂಪ್ಲೀಟು ಮುಗಿದ ತಕ್ಷಣವೇ ನಾವು ಫುಟ್ಪಾತ್ ವ್ಯವಸ್ಥೆ ಎಲ್ಲ ಆದ ತಕ್ಷಣವೇ ಅದ್ರ ಬಗ್ಗೆ ನಾವು ಕಾರ್ಯಗತ ಆಗಿ ನಾವೊಂದು ಸಂಚಾರ ಪೊಲೀಸ್ನವ್ರ ಜೊತೆ ಒಂದು ಕೋಆರ್ಡಿನೇಷನ್ ಮಾಡಿ ನಾವು ಅದನ್ನ ಕಾರ್ಯಗತಗೊಳಿಸ್ತೀವಿ. ನೀವು ಈಗಾಗಲೇ ಸಾಕಷ್ಟು ಬಾರಿ ನಾವು ಹೇಳಿದ್ದೀವಿ, ಫುಟ್ಪಾತ್ ಮೇಲೆ ಯಾವುದೇ ಕಾರಣಕ್ಕೂ ಜನಗಳ ಒಂದು ನಡೆದಾಡಲಿಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಒಂದು ತಳ್ಳಗಾಡಿನಲ್ಲಿ ಅವರು ಏರೇ ಇದ್ರೂ ಬೆಳಗ್ಗೆ ಹಿಡ್ದು ಸಾಯಂಕಾಲವರೆಗೂ ವ್ಯಾಪಾರ ಮಾಡ್ಕೊಂಡು ಪುನಃ ಅದನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ವಿ. ಯಾರಿಗೂ ಪರ್ಮನೆಂಟಾಗಿ ಅಲ್ಲಿ ಒಂದು ಸ್ಟ್ರಕ್ಚರ್ ಥರ ಮಾಡಿಕೊಂಡು ವ್ಯಾಪಾರ ಮಾಡೋದನ್ನ ನಿರ್ಬಂಧ ಮಾಡಿದ್ದೀವಿ. ಅದನ್ನು ಆ ನಿಟ್ಟಿನಲ್ಲಿ ಕೂಡ ನಾವು ಸುಮಾರು ಆಟೋ ಅನೌನ್ಸ್ಮೆಂಟು ಎಲ್ಲ ಕೊಟ್ಟಿದ್ದೀವಿ. ಇನ್ನು ಜನಗಳಲ್ಲಿ ಅದು ಜಾಗೃತಿ ಹೆಚ್ಚಿನದಾಗಿ ಬೇಕಂದರೆ ನಾವು ಅಲ್ಲೊಂದು ಕೈ ಬರಹದಲ್ಲಿ ಒಂದು ಬೋರ್ಡ್ ಬರ್ಸ್ಬಿಟ್ಟು ನಾವು ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ಹಣ್ಣಿನ ವ್ಯಾಪಾರಿ ಅನಿಲ್ ಕುಮಾರ್ ಮಾತನಾಡಿ, ಇಂದಿರಾ ಕ್ಯಾಂಟೀನ್ ಮುಂದೆ ಆಟೋದಲ್ಲಿ ಹಣ್ಣಿನ ವ್ಯಾಪಾರ ಮಾಡ್ತೇವೆ. ಪುರಸಭೆಯಿಂದ ಅಧಿಕಾರಿ ಬಂದು ಅಂಗಡಿಯನ್ನ ಎತ್ತಿರಿ ಅಂತ ಹೇಳ್ತಿರ್ತಾರೆ. ಇಲ್ಲಿ ಸಾಕಷ್ಟು ವಾಹನಗಳು ಇರ್ತವೆ. ನಮ್ಮ ವಾಹನವೊಂದೇ ಅಡ್ಡಿ ಅಂದ್ರೆ ಹೌದಪ್ಪ ಅನ್ಬಹುದು. ಕಾರು, ಬೈಕು ಎಲ್ಲವೂ ನಿಲುಗಡೆ ಮಾಡ್ತಾರೆ. ಅವರು ಎಲ್ಲಾದ್ರೂ ಜಾಗ ತೋರಿಸಲಿ, ನಾವು ಅಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತೇವೆ. ವ್ಯಾಪಾರವಾಗುವ ಪ್ರದೇಶದಲ್ಲಿಟ್ಟರೆ ವ್ಯಾಪಾರವಾಗ್ತದೆ, ಎಲ್ಲಂದ್ರಲ್ಲಿ ತೆಗೆದುಕೊಂಡು ಹೋಗಿ ಇಟ್ಟರೆ ವ್ಯಾಪಾರ ಆಗ್ಬೇಕಲ್ವಾ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು.
ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಅಂತ ಇಲ್ಲಿ ಆಟೋದಲ್ಲಿ ಹಣ್ಣುಗಳು ಹಾಕ್ಕೊಂಡು ವ್ಯಾಪಾರ ಮಾಡ್ತೀವಿ. ಈ ಪುರಸಭೆಯಿಂದ ಮೇಡಮ್ ಅವ್ರು ಬರ್ತಾರೆ ಯಾವಾಗೂ, ಬಂದು ಅಂಗಡಿಗಳಿತ್ರಿ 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 ಅಂದ್ಬಿಟ್ಟು ಬಾಳೆಹಣ್ಣು ಅವು ಏನಿದ್ರು ತೊಳ್ಳಾಕ್ತಾರೆ.
ಆಮೇಲೆ ಎಲ್ಲರಿಗೂ ತೊಂದರೆನೇ ಇಲ್ಲಿ. ಆಮೇಲೆ ಇಲ್ಲಿ ನೋಡ್ರಿ, ಗಾಡಿಗಳು ವೆಹಿಕಲ್ಸ್ ಎಷ್ಟೊಂದು ವೆಹಿಕಲ್ಸ್ ಇರುತ್ತೆ. ನಮ್ಮ ಗಾಡಿನೇ ಒಂದೇ ಅಡ್ಡ ಆದರೆ ಹೌದಪ್ಪ ಅನ್ಬೋದು. ಈ ವೆಹಿಕಲ್ಸ್ ನೋಡಿ, ಎಷ್ಟು ಕಾರ್ಗಳೆಲ್ಲ ಹಾಕಿರ್ತಾರೆ, ಬೈಕ್ಗಳೆಲ್ಲ ಹಾಕಿರ್ತಾರೆ. ನಾವು ಎಲ್ಲಿ ಎಲ್ಲನೂ ಒಂದು ಜಾಗ ತೋರಿಸ್ಲಿ ಅವರೇ, ಇಂಥ ಜಾಗದಲ್ಲಿ ಇಕ್ಕಳ್ರಿ ಅಂತ, ಅಲ್ಲಿ ಇಕ್ಕೊಳೋದು ನಾವು ರೆಡಿನೇ. ಇಂದಿರಾ ಕ್ಯಾಂಟೀನ್ ಅಂದರೆ ವ್ಯಾಪಾರ ಆಗೋದೇ ಇಲ್ಲೇ. ಎಲ್ಲೇ ಹತ್ಕೊಂಡೋಗಿ ನೀನು ಇಕ್ಕಿದ್ರೆ ವ್ಯಾಪಾರ ಆಗಬೇಕಲ್ಲ. ಅದು ಇವತ್ತು ಇಕ್ಕಿದ್ದು ಇವತ್ತೇ ಮಾರ್ಕೊಬೇಕು. ನಾವು ಒಂದು ವಾರ 15 ದಿವಸ ಇರಲ್ಲ ಹಣ್ಣುಗಳು. ಅದನ್ನು ಅವ್ರಿಗೆ ಹೇಳ್ತಾ ಇದ್ರೆ ಅವ್ರು ಅರ್ಥನೇ ಮಾಡ್ಕೊಳಲ್ಲ. ಸ್ಕೇಲ್ಗಳು ಜಾಸ್ತಿ ಎತ್ಕೊಳೋ, ಇಲ್ಲಿ ಬರೋದು ಸ್ಕೇಲ್ಗಳು ಕಿತ್ಕೊಂಡು ಹೋಗೋದೇ ಜಾಸ್ತಿ ಆಗೈತೆ. ಏನೋ ಅವರೇ ಇಂಥ ಜಾಗದಲ್ಲಿ ಇಕ್ಕಪ್ಪ ಅಂತ ದಾರಿ ತೋರಿಸಿದ್ರೆ ಅಂಥ ಜಾಗದಾಗ ಇಕ್ಕೊಳಕ್ಕೆ ರೆಡಿನೇ ನಾವು. ಇಲ್ಲ ನಾವೇನು ಇಲ್ಲಿ ಯಾರಿಂದ ನಮ್ಮಿಂದ ಯಾರಿಗೂ ತೊಂದರೆ ಇಲ್ಲ. ಟ್ರಾಫಿಕ್ ಅವ್ರು ಬರ್ತಾರೆ, ಸೈಡಾಗಿ ಇಕ್ಕಪ್ಪ ಅಂತಾರೆ, ನಾವು ಸೈಡಲ್ಲೇ ಇಕ್ಕಿರ್ತೀವಿ. ಪೊಲೀಸವರು ಬಂದು ಹೇಳ್ಬಿಟ್ಟು ಹೋಗೋರೆ, ಅವ್ರಿಗೆ ಯಾವುದೇ ಥರ ತೊಂದರೆ ಇಲ್ಲ ಇಂದಿರಾ ಕ್ಯಾಂಟೀನ್ ಹತ್ರ. ಇನ್ನು ಇಲ್ಲಿ ಟ್ರಾಫಿಕ್ ಅಂದರೆ ಈಗ ಗಾಡಿಗಳು ಹಾಕಿದ್ದೆ ಟ್ರಾಫಿಕ್, ನಮ್ಮ ಆಟೋಯಿಂದ ಯಾವುದೂ ತೊಂದರೆ ಇಲ್ಲ.
Haider Sab, Devanahalli, Royals Kannada.
ಇಲ್ಲಿ ನೋಡ್ತಿರಲ್ಲ ಹೆಂಗ್ ಗಲೀಜ್ ಮಾಡ್ತಾರಂತ.